Hello everyone, welcome back to my cooking vlog. ಮೊದಲನೇದಾಗಿ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಹೊಸ ವರ್ಷ ಆಗಿರೋ ಕಾರಣ ತಿಂಡಿ ಏನಾದರೂ ಸ್ಪೆಷಲ್ ಇರಲಿ, ಜೊತೆಗೆ ಸ್ವೀಟ್ ಇರಲಿ ಅಂತ ನಾನು ಕಾಂಬಿನೇಷನ್ ಆಗಿ ಉಪ್ಪಿಟ್ಟು ಹಾಗೆ ಕೇಸರಿ ಭಾತನ್ನು ಮಾಡೋಣ ಅಂತ ಅಂದ್ಕೊಂಡು ಬೆಳಗ್ಗೆನೇ ಮಾರ್ನಿಂಗ್ ರೊಟೀನೆಲ್ಲ ಮುಗಿಸಿ ಪೂಜೆನೂ ಸಹ ಆಗಿ ಆನಂತರ ಇವತ್ತು ತಿಂಡಿ ಪ್ರಿಪ್ರೇಷನ್ಗೆ ಬಂದಿದ್ದೀನಿ. ಹಸಿ ಅವರೆಕಾಳು ಚೆನ್ನಾಗಿ ಸಿಗ್ತಾ ಇದೆ ಇವಾಗ ಸೀಸನ್ ಆಗಿರೋದ್ರಿಂದ. ಸೊ ಹಾಗಾಗಿ ಒಂದು ಕಪ್ ಆಗುವಷ್ಟು ಹಸಿ ಅವರೆಕಾಳನ್ನು ಕುಕ್ಕರಿಗೆ ಹಾಕಿ ಅದು ಮುಳುಗುವಷ್ಟು ನೀರನ್ನು ಹಾಕಿ ಒಂದು ಅರ್ಧ ಚಮಚ ಉಪ್ಪನ್ನು ಸೇರಿಸ್ಬಿಟ್ಟು ಒಂದೇ ಒಂದು ವಿಸಲ್ ಕೊಟ್ಟು ಬೇಯಿಸ್ಕೋತೀನಿ ಉಪ್ಪಿಟ್ಟಿಗೆ. ಹಾಗೆ ಅದು ಆ ಕಡೆ ವಿಸಲ್ ಬರೋ ಅಷ್ಟರಲ್ಲಿ ಈ ಕಡೆ ಉಪ್ಪಿಟ್ಟಿಗೆ ರವೆನೂ ಸಹ ಹುರ್ಕೊಂಡು ರೆಡಿ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಒಂದು ಕಪ್ಪು ಬನ್ಸಿ ರವೆ, ಕಾಲು ಕಪ್ ಆಗುವಷ್ಟು ಉಪ್ಪಿಟ್ಟಿನ ರವೆ, ಮೀಡಿಯಮ್ ರವೆ ಎರಡನ್ನೂ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಪೂರ್ತಿ ಲೋ ಫ್ಲೇಮ್ನಲ್ಲೇ ರವೆನ ಚೆನ್ನಾಗಿ ಹುರಿಬೇಕು ಘಮ ಬರೋವರೆಗೆ. ಹೈ ಫ್ಲೇಮ್ ಮಾಡ್ತು ಅಂದರೆ ಬಣ್ಣ ಬದಲಾಗುತ್ತೆ ಹೊರತು ಘಮ ಬರೋದಿಲ್ಲ. ಹಾಗಾಗಿ ಲೋ ಫ್ಲೇಮ್ ಮಾಡಿ ಹುರಿದು ಇಟ್ಕೊತಾ ಇದ್ದೀನಿ. ಅದು ಲೋ ಫ್ಲೇಮಲ್ಲಿ ಇಟ್ಟಿರೋದ್ರಿಂದ ಹುರಿಯೋದಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ. ಹಾಗಾಗಿ ರವೆ ಹುರಿಯೋ ಅಷ್ಟರಲ್ಲಿ ಈ ಕಡೆ ಈರುಳ್ಳಿ ಹಾಗೆ ಟೊಮೆಟೊ ಎಲ್ಲವನ್ನು ಕಟ್ ಮಾಡಿ ರೆಡಿ ಮಾಡ್ಕೊಳ್ಳೋಣ ಅಂಥೇಳಿ ಇಲ್ಲಿ ರೆಡಿ ಮಾಡ್ಕೊತಾ ಇದ್ದೀನಿ. ಮಧ್ಯ ಮಧ್ಯ ಅವಾಗವಾಗ ರವೆ ಹುರಿಲಿಲ್ಲ ಅಂದರೆ ತಳ ಸೀದೋದಂಗೆ ಆಗ್ಬಿಡುತ್ತೆ, ರವೆ ಉಪ್ಪಿಟ್ಟವಾಗ ಚೆನ್ನಾಗಿ ಬರೋದಿಲ್ಲ. ಈ ಕಡೆ ರವೆ ಹುರಿಯೋ ಅಷ್ಟರಲ್ಲಿ ನೋಡಿ ಒಂದು ವಿಸಲ್ ಸಹ ಬಂದು ಅವರೆಕಾಳು ರೆಡಿಯಾಗಿದೆ. ಇಲ್ಲಿ ನಾನು ತರಕಾರಿ ಏನೂ ಸೇರಿಸ್ತಾ ಇಲ್ಲ, ಬರೀ ಈರುಳ್ಳಿ ಹಾಗೆ ಟೊಮೆಟೊನ ಸೇರಿಸಿ ಅವರೆಕಾಳು ಉಪ್ಪಿಟ್ಟನ್ನು ಮಾಡ್ತಾಯಿದ್ದೀನಿ. ನೀವು ಬೇಕಿದ್ದರೆ ಇದರೊಟ್ಟಿಗೆ ಕ್ಯಾರೆಟ್ ಹಾಗೆ ಬೀನ್ಸನ್ನೆಲ್ಲ ಸೇರಿಸ್ಕೋಬೋದು. ರವೆ ಹುರಿದಿದ್ದಾಗಿದೆ. ಇವಾಗ ರವೆನ ಬೇರೆ ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿ ಅದೇ ಪಾತ್ರೆಗೆ ಒಂದು ಮೂರಿಂದ ನಾಲ್ಕು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿ ಆಗ್ತಾ ಇದ್ದ ಹಾಗೆಯೇ ಸಾಸಿವೆ, ಜೀರಿಗೆ, ಕಡಲೆಬೇಳೆ ಇವಿಷ್ಟನ್ನು ಸ್ವಲ್ಪ ಚಟ್ಗಿಟ್ಟು ಚಟಪಟ ಅಂತ ಅನ್ನಬೇಕು. ಕಡಲೆಬೇಳೆ ಸ್ವಲ್ಪ ಗರ್ಗರಿ ಆಗೋವರೆಗೆ ಚೆನ್ನಾಗಿ ಅದನ್ನು ಫ್ರೈ ಮಾಡಿಕೊಂಡು ಆನಂತರ ಇದಕ್ಕೆ ಹಸಿರು ಮೆಣಸಿನ್ಕಾಯಿ, ಕರಿಬೇವು ಹಾಗೆಯೇ ಈರುಳ್ಳಿ. ಈರುಳ್ಳಿ ಎರಡು ಈರುಳ್ಳಿ ತೊಗೊಂಡಿದ್ದೀನಿ ನಾನು. ನೀವೇನಾದರೂ ಇದಕ್ಕೆ ನಾನು ಮೊದಲೇ ಹೇಳಿದಾಗೆ ತರಕಾರಿ ಸೇರಿಸ್ತಾ ಇದ್ದರೆ ಒಂದೇ ಒಂದು ಈರುಳ್ಳಿನ ಹಾಕಿ, ಜೊತೆಗೆ ಒಂದು ಅರ್ಧ ಚಮಚ ಆಗುವಷ್ಟು ಅರಿಶಿನ ಪುಡಿನ ಸಹ ಸೇರಿಸಿ ಈರುಳ್ಳಿನ ಸ್ವಲ್ಪ ಫ್ರೈ ಮಾಡ್ಕೋತಾ ಇದ್ದೀನಿ. ಒಂದು ಎರಡು ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕು, ತುಂಬ ಹೊತ್ತೇನು ಫ್ರೈ ಮಾಡಬೇಕು ಅಂತೇನಿಲ್ಲ. ಈರುಳ್ಳಿ ಫ್ರೈ ಆಗೋ ಅಷ್ಟರಲ್ಲಿ ಈ ಕಡೆ ಪ್ರೆಷರ್ ಸಹ ಡೌನ್ ಆಗಿತ್ತು ಅವರೆಕಾಳಂದು. ಅವರೆಕಾಳನ್ನಲ್ಲಿರುವಂಥ ನೀರನ್ನೆಲ್ಲ ಬಸಿದ್ಬಿಟ್ಟು ಬೆಂದಿರೋಂಥ ಅವರೆಕಾಳನ್ನು ಈ ಒಗ್ಗರಣೆಗೆ ಸೇರಿಸ್ತಾ ಇದ್ದೀನಿ ನಾನು. ಇದರೊಟ್ಟಿಗೆ ಉಪ್ಪನ್ನು ಹಾಕ್ಕೊಂಡಿರ್ತೀವಿ, ಸೊ ಎಕ್ಸ್ಟ್ರಾ ಉಪ್ಪು ಒಗ್ಗರಣೆಗೆಲ್ಲ ಏನು ಹಾಕೋದು ಬೇಕಾಗಿರೋದಿಲ್ಲ. ಒಂದು ಎರಡು ನಿಮಿಷ ಅವರೆಕಾಳನ್ನು ಫ್ರೈ ಮಾಡ್ಕೊಂಡಿದ್ದ ನಂತರ ಎಣ್ಣೆಯಲ್ಲಿ ಇವಾಗ ಉಪ್ಪಿಟ್ಟಿಗೆ ನೀರನ್ನು ಸೇರಿಸ್ಕೊತಾ ಇದ್ದೀನಿ. ಒಂದು ಕಾಲು ಕಪ್ ಆಗುವಷ್ಟು ರವೆ ತೊಗೊಂಡಿದ್ದೆ. ಮೊದಲಿಗೆ ಅವರೆಕಾಳು ಬೇಯಿಸಿರೋವಂಥ ನೀರು ಜೊತೆಗೆ ನಾರ್ಮಲ್ ವಾಟರು ಎರಡೂ ಸೇರಿ ಎರಡು ಕಾಲು ಕಪ್ ಆಗುವಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ. ಉಪ್ಪಿಟ್ಟು ಸ್ವಲ್ಪ ಉದ್ರುದ್ರಾಗಿ ಇದ್ದರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ನೀರನ್ನು ಕಡಿಮೆ ಹಾಕ್ತಾಯಿದ್ದೀನಿ ನಾನು. ನೀವು ಬೇಕಿದ್ರೆ ಸಾಫ್ಟಾಗಿ ಬೇಕು ಅಂದರೆ ಒಂದು ಕಾಲು ಕಪ್ಪು ರವೆಗೆ ಮೂರು ಕಪ್ ಆಗುವಷ್ಟು ನೀರನ್ನು ಸೇರಿಸ್ಕೋಬೋದು. ಇವಾಗ ಇದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಅವರೆಕಾಳು ಬೇಯೋದಕ್ಕೂ ಉಪ್ಪು ಹಾಕಿರ್ತೀವಿ, ನೋಡಿಕೊಂಡು ಉಪ್ಪನ್ನು ಹಾಕಬೇಕು. ಕಟ್ ಮಾಡಿ ಇಟ್ಕೊಂಡಿದ್ದಂಥ ಟೊಮ್ಯಾಟೊ ಹಾಗೆ ಕೊತ್ತಂಬರಿ ಸೊಪ್ಪು ಇವೆರಡೂ ನೀರಿಗೆ ಹಾಕಿ ಕುದಿಲಿಕ್ಕೆ ಬಿಡ್ತಾ ಇದ್ದೀನಿ. ನೀರು ಕುದಿಯೋ ಅಷ್ಟರಲ್ಲಿ ಈ ಕಡೆ ಕೇಸರಿ ಬಾತಿಗೆ ಹುರಿದು ರೆಡಿ ಮಾಡ್ಕೊಳ್ಳೋಣ. ರವೆ ಹಾಗೆ ದ್ರಾಕ್ಷಿ ಗೋಡಂಬಿ ಎಲ್ಲ ಒಂದು ಎರಡರಿಂದ ಮೂರು ಸ್ಪೂನ್ ಆಗುವಷ್ಟು ತುಪ್ಪ ಹಾಕಿದ್ದೀನಿ. ತುಪ್ಪ ಬಿಸಿ ಆಗ್ತಾಯಿದ್ದ ಹಾಗೆ ಸ್ವಲ್ಪ ದ್ರಾಕ್ಷಿ ಗೋಡಂಬಿ ಎರಡೂ ಹಾಕಿ ಹೊಂಬಣ್ಣ ಬರೋವರೆಗೆ ಚೆನ್ನಾಗಿ ಫ್ರೈ ಮಾಡಿ ತೆಗೆದಿಟ್ಕೊಳ್ಳಿ. ನೋಡಿ, ಇಲ್ಲಿ ಪ್ಲೇಟಿಗೆ ತೆಗೆದಿಟ್ಕೋತಾ ಇದ್ದೀನಿ. ಸೈಡ್ ಬೈ ಸೈಡ್ ಎರಡು ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ, ಏನು ಕನ್ಫ್ಯೂಷನ್ ಮಾಡ್ಕೋಬೇಡಿ. ಆ ಕಡೆ ದ್ರಾಕ್ಷಿ ಗೋಡಂಬಿ ಹುರಿಯೋ ಅಷ್ಟರಲ್ಲಿ ಈ ಕಡೆ ಉಪ್ಪಿಟ್ಟಿಗೆ ನೀರು ಸಹ ಕುದಿ ಬಂದಿತ್ತು ಚೆನ್ನಾಗಿ. ಸೊ ಒಟ್ಟಿಗೆ ನೋಡಿ, ಬನ್ಸಿ ರವೆ ಏನು ರವೆ ಹುರಿದಿಟ್ಕೊಂಡಿದ್ನಲ್ಲ ಅದನ್ನು ನೀರಿಗೆ ಹಾಕ್ಬಿಟ್ಟು ಜಸ್ಟ್ ಮಿಕ್ಸ್ ಮಾಡೋದು ಅಷ್ಟೇ. ರವೆ ಚೆನ್ನಾಗಿ ಹುರಿದಿದ್ರೆ ಒಂದು ಸ್ವಲ್ಪನೂ ಗಂಟಾಗೋದಿಲ್ಲ. ನೋಡಿ, ಸ್ವಲ್ಪನೂ ಗಂಟಾಗಿಲ್ಲ. ಚೆನ್ನಾಗಿ ಸ್ವಲ್ಪ ಗಟ್ಟಿಯಾಗೋವರೆಗೆ ಮಿಕ್ಸ್ ಮಾಡಿಬಿಟ್ಟು ಒಂದು ಲಿಡ್ನ ಕ್ಲೋಸ್ ಮಾಡಿ ಲೋ ಫ್ಲೇಮ್ನಲ್ಲಿ ಎರಡು ನಿಮಿಷ ಬೇಯಿಸ್ಕೊಂಡ್ರೆ ಆಯಿತು, ಉಪ್ಪಿಟ್ಟು ಆ ಕಡೆ ರೆಡಿ ಆಗಿಬಿಟ್ಟಿರುತ್ತೆ. ಎರಡು ನಿಮಿಷ ಆ ಕಡೆ ಲೋ ಫ್ಲೇಮ್ನಲ್ಲಿ ಇಟ್ಟಿದ್ದೀನಿ. ಅಷ್ಟರಲ್ಲಿ ಈ ಕಡೆ ಕೇಸರಿ ಬಾತ್ಗೆ ಒಂದು ಸಣ್ಣ ಕಪ್ ಆಗುವಷ್ಟು ಚಿರೋಟಿ ರವೆನ ಹುರಿದಿಟ್ಕೋತಾ ಇದ್ದೀನಿ. ನೀವು ಬೇಕಾದರೆ ನಾರ್ಮಲ್ ಉಪ್ಪಿಟ್ಟಿನ ರವೆನೂ ಸಹ ಮಾಡ್ಕೋಬೋದು. ಹಾಗೆಯೇ ಕೇಸರಿ ಬಾತಿಗೆ ನಾವು ಯಾವ ಕಪ್ನಲ್ಲಿ ರವೆ ತೊಗೊಂಡಿರ್ತೀವಲ್ವ, ಅದೇ ಕಪ್ನಲ್ಲಿ ಒಂದು ಕಪ್ ಆಗುವಷ್ಟು ಹಾಲು, ಎರಡು ಕಪ್ ಆಗುವಷ್ಟು ನೀರನ್ನು ಸೇರಿಸ್ಬಿಟ್ಟು ಅದನ್ನು ಕುದಿಲಿಕ್ಕಿಡಿ ಸೈಡ್ನಲ್ಲಿ. ಅವರೆಕಾಳು ಉಪ್ಪಿಟ್ಟು ಒಂದು ಎರಡರಿಂದ ಮೂರು ನಿಮಿಷ ಬಿಟ್ಟಿದ್ದೆ ಲೋ ಫ್ಲೇಮ್ ಮಾಡಿಬಿಟ್ಟು. ನೋಡಿ, ತುಂಬಾ ಚೆನ್ನಾಗಿ ರವೆ ಎಲ್ಲ ಅರಳಿ ರೆಡಿಯಾಗಿದೆ. ಚೆನ್ನಾಗಿ ಉದ್ರುದ್ರಾಗಿ ಬಂದಿದೆ ಉಪ್ಪಿಟ್ಟು ಅಂತೂ ತುಂಬಾ ಚೆನ್ನಾಗಿ ಘಮ ಘಮ ಅಂತ ಅಂತ ಇತ್ತು. ಇದಕ್ಕೆ ಮೇಲ್ಗಡೆ ಸ್ವಲ್ಪ ಕಾಯಿ ತುರಿನ ಸೇರಿಸ್ತಾ ಇದ್ದೀನಿ. ಕಾಯಿ ತುರಿ ನನ್ನ ಫೇವ್ರೇಟು. ಚಿತ್ರಾನ್ನ ಉಪ್ಪಿಟ್ಟಿಗೆಲ್ಲ ಹಾಕಲಿಲ್ಲ ಅಂದರೆ ಟೇಸ್ಟ್ ಅಂತೂ ಖಂಡಿತ ಬರೋದಿಲ್ಲ. ನಾನಿಲ್ಲಿ ಹುಳಿ ಟೊಮೆಟೊ ಯೂಸ್ ಮಾಡಿರೋದ್ರಿಂದ ನಿಂಬೆ ರಸ ಹಾಕ್ತಾಯಿಲ್ಲ. ನೀವು ಬೇಕಿದ್ದರೆ ನಿಂಬೆ ರಸ ಕೊನೆಯಲ್ಲಿ ಹಾಕ್ಕೋಬೋದು. ಈ ಕಡೆ ಚಿರೋಟಿ ರವೆ ಚೆನ್ನಾಗಿ ಹುರಿದಿದ್ದಾದ ನಂತರ ಇದಕ್ಕೆ ರವೆ ಎಷ್ಟು ಹಾಕಿರ್ತೀವೋ ಅಷ್ಟೇ ಪ್ರಮಾಣದಲ್ಲಿ ಸಕ್ಕರೆನೂ ಸಹ ಸೇರಿಸಿ, ಸಕ್ಕರೆನೂ ಇವಾಗ ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಹುರಿಬೇಕು. ಆ ಬಿಸಿಗೆ ಸಕ್ಕರೆ ಎಲ್ಲ ಸ್ವಲ್ಪ ಕರಗ್ದಂಗಾಗಿ ನೀರು ಬಿಟ್ಕೊಳ್ತಾ ಬರುತ್ತೆ. ಆವಾಗ ಈ ಕಡೆ ಏನು ಕುದಿಲಿಕ್ಕೆ ಇಟ್ಟಿದ್ವಲ್ಲ ನೀರು ಹಾಗೆ ಹಾಲು ಅಳತೆ ಮಾಡಿ ಮಿಕ್ಸ್ ಮಾಡಿ ಇಟ್ಟಿದ್ದಿದ್ದು ಅದನ್ನು ಕಂಪ್ಲೀಟಾಗಿ ಹಾಕ್ಬಿಡಬೇಕು. ಈ ಕಡೆ ಚಿರೋಟಿ ರವೆನೂ ಬಿಸಿ ಇರುತ್ತೆ, ಹಾಲಿನ ಮಿಶ್ರಣನೂ ಸಹ ಬಿಸಿ ಇರುತ್ತೆ. ಕಂಪ್ಲೀಟಾಗಿ ಹಾಕಿದಾಗ ಸ್ವಲ್ಪನೂ ಸಹ ಗಂಟಾಗೋದಿಲ್ಲ.
ನೋಡಿ, ಎರಡೂ ಸಹ ಬಿಸಿ ಬಿಸಿ ಇತ್ತು. ನೀವು ನೋಡ್ತಾ ಇದ್ದೀರಾ ವಿಡಿಯೋದಲ್ಲಿ ಸ್ವಲ್ಪನೂ ಸಹ ಗಂಟಾಗಿಲ್ಲ. ನಿಮಗೆ ಮೊದಲಿಗೆ ಸ್ವಲ್ಪ ತೆಳು ತೆಳು ಆಗಿದೆ, ತುಂಬ ತೆಳು ಆಗೋಯ್ತೇನೋ ಅಂತ ಅನಿಸುತ್ತೆ. ಬಟ್ ಇದು ರವೆ ಆಗಿರೋದ್ರಿಂದ ಮೂರು ಕಪ್ ಆಗುವಷ್ಟು ಲಿಕ್ವಿಡನ್ನು ಅಬ್ಸರ್ವ್ ಮಾಡಿಕೊಂಡು ಗಟ್ಟಿ ಆಗುತ್ತೆ. ಸ್ವಲ್ಪ ಗಟ್ಟಿ ಆಗೋವರೆಗೆ ಬಿಡಬೇಕು. ಅದು ಗಂಜಿ ಹದಕ್ಕೆ ಬಂದಾಗ ಈ ರೀತಿ ಎಲ್ಲ ಹಾರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ಒಂದು ಮುಚ್ಚಳನ ಮುಚ್ಚಿಬಿಟ್ಟು ಲೋ ಫ್ಲೇಮ್ನಲ್ಲಿ ಮತ್ತೆ ಇದನ್ನು ಅಷ್ಟೇ ಒಂದು ಎರಡರಿಂದ ಮೂರು ನಿಮಿಷ ಬಿಟ್ಬಿಡಬೇಕು. ಎರಡರಿಂದ ಮೂರು ನಿಮಿಷ ಆಗ್ತಾಯಿದ್ದ ಹಾಗೆಯೇ ಅದು ನೀರನ್ನೆಲ್ಲ ಅಬ್ಸರ್ವ್ ಮಾಡಿಕೊಂಡು ಗಟ್ಟಿಯಾಗಿರುತ್ತೆ. ನೋಡಿ, ರವೆ ಮೊದಲು ಎಷ್ಟು ತೆಳುವಾಗಿತ್ತು, ಇವಾಗ ಎಷ್ಟು ಗಟ್ಟಿಯಾಗಿದೆ ಅಂತ. ಈ ರೀತಿ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಹುರಿದಿಟ್ಕೊಂಡಿದ್ದಂಥ ದ್ರಾಕ್ಷಿ ಹಾಗೆ ಗೋಡಂಬಿನ ಹಾಕ್ತಾಯಿದ್ದೀನಿ. ಫ್ರೆಶ್ಶಾಗಿ ಕುಟ್ಟಿ ಪುಡಿ ಮಾಡಿಟ್ಕೊಂಡಿದ್ದಂಥ ಏಲಕ್ಕಿ ಪುಡಿನೂ ಸಹ ಸೇರಿಸ್ತಾ ಇದ್ದೀನಿ. ಇಲ್ಲಿ ನಾನು ಯಾವುದೇ ರೀತಿ ಫುಡ್ ಕಲರ್ ಆಗಲಿ ಕೇಸರಿ ದಳ ಆಗಲಿ ಏನೂ ಬಳಸ್ತಾ ಇಲ್ಲ. ನೀವು ಬೇಕಿದ್ದರೆ ಫುಡ್ ಕಲರ್ನ ಹಾಕ್ಕೋಬೋದು. ಹಾಗೆಯೇ ಕೊನೆಯಲ್ಲಿ ಮತ್ತೆ ಒಂದು ಎರಡು ಚಮಚ ಆಗುವಷ್ಟು ತುಪ್ಪ ಸೇರಿಸಿ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇವಾಗ ಕೇಸರಿ ಬಾತಿನ ಹದ ಯಾವ ರೀತಿಯಾಗಿದೆ ಅಂತ ತೋರಿಸ್ತೀನಿ. ಪರ್ಫೆಕ್ಟಾಗಿತ್ತು ಕೇಸರಿ ಬಾತ್ ಮಾತ್ರ. ನೋಡಿ ಯಾವ ರೀತಿ ತಳದಲ್ಲಿ ಸ್ವಲ್ಪನೂ ಅಂಟ್ಕೊಳ್ದೇನೆ ಪಾತ್ರೆಗೆ ಈ ರೀತಿ ಬರಬೇಕು ಕೇಸರಿ ಬಾತು. ಒಳ್ಳೆ ಸತ್ಯನಾರಾಯಣ ಸ್ವಾಮಿ ಪ್ರಸಾದದಲ್ಲಿ ಮಾಡ್ತಾರೆ ನೋಡಿ, ಆ ರೀತಿ ಇರು ಇತ್ತು. ಬಟ್ ಬಾಳೆಹಣ್ಣು ಮಾತ್ರ ಹಾಕಿಲ್ಲ ಅಷ್ಟೇ. ವರ್ಷದ ಮೊದಲನೇ ದಿನ ಅದು ಸಿಹಿ ಮಾಡ್ತಾಯಿದ್ದೀವಿ. ಬೆಳಗ್ಗೆ ಪೂಜೆ ಎಲ್ಲ ಆದ ನಂತರ ಅಂತ ಅಂದಮೇಲೆ ಮೊದಲು ಸಿಹಿನ ದೇವರಿಗೆ ನೈವೇದ್ಯಕ್ಕೆ ಇಡ್ತಾಯಿದ್ದೀನಿ ನಾನಿಲ್ಲಿ. ನೀವು ಇವತ್ತು ಹೊಸ ವರ್ಷದ ಸ್ಪೆಷಲ್ ಏನು ಮಾಡಿದ್ರಿ ಅದನ್ನು ಕಮೆಂಟ್ ಮಾಡಿ ತಿಳಿಸಿ. ನನಗೆ ಹಿಂದಿನ ದಿನ ಏನು ರೆಡಿ ಮಾಡಿ ಇಟ್ಕೊಳ್ದೇ ಇರೋ ಕಾರಣ ನನಗೆ ಬೆಳಗ್ಗೆ ಇದೇ ಸಿಂಪಲ್ ಅಂತ ಅನ್ನಿಸ್ತು. ಸೊ ಹಾಗಾಗಿ ನಾನು ಉಪ್ಪಿಟ್ಟು ಕೇಸರಿ ಭಾತನ್ನೇ ಮಾಡಿಕೊಂಡೆ. ನ್ಯೂ ಇಯರ್ ಪಾರ್ಟಿ ಎಲ್ಲ ಯಾವ ರೀತಿ ಸೆಲೆಬ್ರೇಟ್ ಮಾಡಿದ್ರಿ ನೀವು ಅಂತಲೂ ಸಹ ಕಮೆಂಟ್ ಮಾಡಿ. ನನಗೆ ನಿಮ್ಮ ಕಮೆಂಟ್ಗಳನ್ನ ಓದಲಿಕ್ಕೆ ತುಂಬಾ ಇಷ್ಟ ಆಗುತ್ತೆ. ಕೇಸರಿ ಬಾತು ಅಂತೂ ಯಾವ ರೀತಿ ಇತ್ತು ಅಂದರೆ ಬಾಯಿಗೆ ಹಾಕ್ತಿದ್ದ ಹಾಗೆಯೇ ಹಾಗೆ ಕರ್ಗೋಗ್ತಾ ಇತ್ತು. ಅಷ್ಟು ಟೇಸ್ಟಿಯಾಗಿತ್ತು, ಮೈಲ್ಡ್ ಇತ್ತು ಸ್ವೀಟ್ನೆಸ್ಸೂ. ತುಂಬ ಸಕ್ಕರೆ ಜಾಸ್ತಿ ಎಲ್ಲ ಆ ರೀತಿ ಎಲ್ಲ ಇಲ್ಲ. ತುಪ್ಪನೂ ಅಷ್ಟೇ ಹದವಾಗಿತ್ತು. ಈ ಕಡೆ ಅವರೆಕಾಳು ಉಪ್ಪಿಟ್ಟಿನ ರುಚಿ ಅಂತೂ ಕೇಳಲೇಬೇಡಿ, ನನ್ನ ಫೇವ್ರೇಟ್ ಅವರೆಕಾಳು ಉಪ್ಪಿಟ್ಟು. ಸಿಗ್ತೀನಿ ಮತ್ತೆ ಇನ್ನೊಂದು ವ್ಲಾಗ್ನಲ್ಲಿ.